ಹೆಲೋ ಹಾಲ್ ನಮಸ್ಕಾರ, welcome back to our YouTube channel Muttu Pradeep Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಆಗ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಇವತ್ತು ಒಂದು ಸಿಂಪಲ್ ಮೇಕಪ್ ಲುಕ್ನ ನಾನು ತೋರಿಸ್ತಿದ್ದೀನಿ ನಿಮಗೆ. ಇಷ್ಟ ಆದರೆ ನಿಮಗೆ ನೀವು ಕೂಡ ಟ್ರೈ ಮಾಡ್ಬೋದು. ತುಂಬ ಕಮ್ಮಿ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ತುಂಬ ಸುಂದರವಾಗಿ ಹೇಗೆ ಕಾಣೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸುಮ್ಮನೆ ಈ ಥರ ನಾಟ್ ಹಾಕಿದ್ದೀನಿ, ಫ್ರಂಟ್ ಕಟ್ ಈ ಥರ ಮಾಡ್ಕೊಂಡಿದ್ದೀನಿ. ನಾ ಜಸ್ಟ್ ಇದು ನಾನೇ ಮಾಡ್ಕೊಂಡಿರೋದು. ಸೊ ಅಷ್ಟೊಂದು ಪರ್ಫೆಕ್ಟಾಗಿ ಬಂದಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ, ಟ್ರೈ ಮಾಡ್ತೀನಿ. ಓಕೆ, ಮೊದಲನೇದಾಗಿ ನಾನಿಲ್ಲಿ ಮಾಯ್ಶ್ಚರೈಸರ್ನ ಹಾಕ್ತಾ ಇದ್ದೀನಿ. ನೀವು ಯಾವುದಾದ್ರೂ ಮಾಯ್ಶ್ಚರೈಸರ್ನ ನೀವು ಅಪ್ಲೈ ಮಾಡ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ makeup kit, beginners makeup kit ಏನಾದರೂ ಬೇಕಾದರೆ ಮೇಕಪ್ ಕಿಟ್ ಆ ವಿಡಿಯೋ ಬೇಕು ಅಂದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ನನ್ನ ಮೇಕಪ್ ವ್ಯಾನಿಟಿಲಿ ಏನೇನು ಪ್ರಾಡಕ್ಟ್ಸ್ ಇದೆ ಅನ್ನೋದು ಕೂಡ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಮಾ ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿಯಾದಂತಹ ಡಾರ್ಕ್ ಸರ್ಕಲ್ಸ್ ಆಗಲಿ ಮಾರ್ಕ್ಸ್ ಆಗಲಿ ಏನೂ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಕಲ ಕಲರ್ ಕರೆಕ್ಟರ್ ಮಾಡ್ತಿಲ್ಲ. ನೀವು ಯಾವುದೇ ಪ್ರಾಡಕ್ಟ್ ಹಾಕಿದ್ರೂ ಕೂಡ ಒಂದು ಒಂದು ತ್ರೀ ಮಿನಿಟ್ಸ್ ಆದರೂ ಅದು ಸ್ಕಿನ್ಗೆ ಅಬ್ಸರ್ವ್ ಆಗೋಕ್ಕೆ ಬಿಡಿ. ನೆಕ್ಸ್ಟ್ ಇಲ್ಲಿ ನಾನು ಪ್ರೈಮರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಿಮಗೆ ಯಾವುದೇ ರೀತಿಯಾದಂಥ ಪ್ರಾಡಕ್ಟ್ ಡೀಟೇಲ್ಸ್ ಮತ್ತು ಅದ್ರ ನೇಮ್ ಬೇಕು ಅಂತಂದರೆ ಅದಕ್ಕೆ ಸಪ್ರೇಟ್ ವೀಡಿಯೋ ನಾನು ಮಾಡ್ತೀನಿ. ಇದರಲ್ಲಿ ಸ್ಕಿನ್ನ ಸಿಂಪಲ್ ಮೇಕಪ್ ಮಾಡ್ತಾ ಇರೋದ್ರಿಂದ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಇದು ಮಾಡ್ತಾಯಿದ್ರೆ ಸೊ ಲೆಂತಿ ಆಗಿಬಿಡುತ್ತೆ. ಸೊ ನಿಮಗೂ ಕೂಡ ಏನು ಅನಿಸುತ್ತೆ, ಲೆಂತಿ ವೀಡಿಯೋ ಆದರೆ ನಿಮಗೂ ಕೂಡ ಇಷ್ಟ ಆಗಲ್ಲ. ಸೊ ನಾನಿಲ್ಲಿ ಮೇಕಪ್ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ, ಯಾವುದಾದ್ಮೇಲೆ ಯಾವುದು ಅಂತ. ಒಳ್ಳೆಯ ಮಾಯ್ಶ್ಚರೈಸ್ ಆದಮೇಲೆ ನೀವು ಪ್ರೈಮರ್ನ ಅಪ್ಲೈ ಮಾಡಿ. ನೀವಿಲ್ಲಿ ಪ್ರೈಮರ್ನ ಅಪ್ಲೈ ಮಾಡಾದಮೇಲೆ ಸುಮ್ಮನೆ ಒತ್ಕೊಡಪ್ಪ. ನಾನು ಇಲ್ಲಿ ಎಲೆ ಗರ್ಲ್ ಅವ್ರದ್ದು pro matte high definition long wear matte foundation S P F fifteen P A double plus ಇದೆ. ಸೊ ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಕೈಗೆ ಟೂ ಪಂಪ್ಸ್ ಹಾಕೊತಿದ್ದೀನಿ ಅಷ್ಟೇ. ವೆರಿ ಸಿಂಪಲ್ ಆಗಿರೋದ್ರಿಂದ ನೋಡ್ತಾ ಇರ್ಬೋದು, ಇಷ್ಟೇ ಹಾಕೊ ಹಾಕೊತಿದ್ದೀನಿ ನಾನು. ನಾನು ಈ ಥರ ಕೈಯಲ್ಲೇ ಇಟ್ಕೊತೀನಿ.
ತುಂಬ ವೆರಿ ಲೈಟ್ ವೆಯ್ಟ್ ಮೇಕಪ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ಕೈಯಲ್ಲೇ ನಾನು ಬ್ಲೆಂಡ್ ಮಾಡ್ಕೊತೀನಿ, ತುಂಬ ಓವರ್ ಬೇಡ ಅಂತ. ಸೊ ಬ್ಯೂ ಒಂದು ಬ್ಯೂಟಿ ಬ್ಲೆಂಡರ್ನ ತೊಗೊಂಡು ಇದನ್ನು ನಾನು ವೆಟ್ ಮಾಡ್ಕೊಂಡಿದ್ದೀನಿ. ಸೊ ವೆಟ್ ಮಾಡಿಲ್ಲ ಅಂತಂದರೆ ಎಲ್ಲ ಫೌಂಡೇಶನ್ ಎಲ್ಲ ಬ್ಲೆಂಡರ್ಗೆ ಮೆತ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ವೆಟ್ ಮಾಡಿ ನಾನು ಸೊ ನಾನಿಲ್ಲಿ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಮಿನಿಮಲ್ ಪ್ರಾಡಕ್ಟ್ನ ತೊಗೊಂಡಿದ್ದೀನಿ ಅಷ್ಟೇ ನಾನು. ನೆಕ್ಸ್ಟ್ ನೀವು ಲೂಸ್ ಪೌಡರ್, ಬನಾನಾ ಪೌಡರ್ ಅಥವಾ ಕಾಂಪ್ಯಾಕ್ಟ್ ಪೌಡರ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಸಾಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಮಾಲ್ ಬಿಂದಿ ಇಟ್ಕೋತೀನಿ. ಆ ಬಿಂದಿ ಮೇಲೆ ಸ್ವಲ್ಪ ಐಲೈನರ್ನ ಇಡ್ತಿದ್ದೀನಿ. ನೆಕ್ಸ್ಟ್ ನಿಮ್ಮ ಹತ್ರ ಯಾವ ಲಿಪ್ಸ್ಟಿಕ್ ಇದೆಯೋ ಅದನ್ನ ಲಿಪ್ಸ್ಟಿಕ್ಗೆ ನೀವು ಲಿಪ್ಸ್ಟಿಕ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಫಸ್ಟು ನೀವು ನಿಮ್ಮ ಲಿಪ್ನ ಮಾಯ್ಶ್ಚರೈಸ್ ಮಾಡಿರಿ. ಸೊ ಆಮೇಲೆ ನೀವು ಒಂದು ಲಿಪ್ಸ್ಟಿಕ್ನ ತೊಗೊಂಡು ಅಪ್ಲೈ ಮಾಡಿ. ನಾನು ಕ್ಯಾಮ್ರಾದಲ್ಲಿ ಇದು ರೆಡ್ ಕಲರ್ ಥರ ಕಾಣಿಸ್ತಿದೆ, ಬಟ್ ಈ ಕಲರ್ ಇರೋದು ನೋಡ್ತಾ ಇರ್ಬೋದು ನೀವು. ಲಿಪ್ಗೆ ಅಪ್ಲೈ ಮಾಡಾದ್ಮೇಲೆ ಒಂಥರ ಶೇಡ್ ಕಾಣಿಸ್ತಿದೆ. ಹಾಗೆ ಒಂದು ಸಿಂಪಲ್ಲಾಗಿ ಒಂದು ಸ್ಮಾಲ್ I shadow palette ತೊಗೊಂಡು ಸುಮ್ಮನೆ ಯಾವುದಾದ್ರೂ ಬ್ರೌನ್ ಕಲರ್ನ ನಾನು ಅಪ್ಲೈ ಮಾಡ್ತೀನಿ. ಅದು ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊತಿದ್ದೀನಿ.
ಒಂದು ಸ್ವಲ್ಪ ಹೈಲೈಟ್ ಆಗಲಿ ಫೇಸ್ ಅಂತ ಹೇಳ್ಬಿಟ್ಟು ನಾನು ಹೈಲೈಟನ್ನು ಹಾಕ್ಕೊತಾ ಇದ್ದೀನಿ. ಅದು ತುಂಬ ಸಿಂಪಲಾಗಿ ಹಾಕ್ಕೊತಿದ್ದೀನಿ. ಸೊ ಇಷ್ಟೇ, ನಾನು ಎಲ್ಲಾದರೂ ಸಿಂಪಲಾಗಿ ಔಟ್ಸೈಡ್ ಹೋಗ್ಬೇಕಂದ್ರೆ ಇಷ್ಟು ಮೇಕಪ್ ಮಾಡ್ಕೊತೀನಿ ಅಷ್ಟೇ ಸಾಕು. ಹೇಗೆ ಅನ್ನಿಸ್ತು ಈ ಮೇಕಪ್ ನಿಮಗೆ? ಈ ಮೇಕಪ್ ಲುಕ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ತುಂಬ ಕಮ್ಮಿ ಪ್ರಾಡಕ್ಟ್ನೇ ನಾನು ಯೂಸ್ ಮಾಡಿರೋದು. Only foundation, primer, moisturiser and lipstick. ಯಾವುದಾದ್ರೂ ನಿಮ್ಮ ಹತ್ರ I shadow palette ಇಲ್ಲ ಅಂತಂದರೆ ಲಿಪ್ಸ್ಟಿಕ್ಕು ಸ್ವಲ್ಪ ಲೈಟಾಗಿ ತೊಗೊಂಡು ನೀವು ಅಪ್ಲೈ ಮಾಡ್ಕೊಬೋದು. ಸ್ವಲ್ಪ ಹೈಲೈಟನ್ನು ನಾನು ಅಪ್ಲೈ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಅನ್ಕೋತೀನಿ. ನಿಮ್ಗೇನಾದರೂ ಇಷ್ಟ ಆಗಲಿಲ್ಲ ಅಂತ ಅಂದರೆ it's okay. ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನೀವು ಕೂಡ ಟ್ರೈ ಮಾಡಿ. ಈಗ ತುಂಬ ಮಿನಿಮಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಈ ಲುಕ್ನ ನೀವು ಕ್ರಿಯೇಟ್ ಮಾಡ್ಕೋಬೋದು. ಸೊ ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಯಾವುದಾದ್ರೂ ಪ್ರಾಡಕ್ಟ್ ಡೀಟೇಲ್ಸ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮೇಕಪ್ ಬ್ಯಾಗ್ ಟೂರ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಮಾಡಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಮೇಕಪ್ என்னம்மா?